ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸೀತಾದೇವಿಯನ್ನು ಹುಡುಕೋದಿಕ್ಕೆ ಸಾಧ್ಯವಾಗದೆ ಅಂಗದ ಪ್ರಾಯೋಪವೇಶ ಮಾಡಿಬಿಡೋ ನಿರ್ಧಾರದೊಂದಿಗೆ ಸಮುದ್ರದ ದಡದಲ್ಲಿ ಕುಳಿತು ಬಿಟ್ಟಿದ್ದ. ಅವನ ಸುತ್ತ ಸೇರಿದ್ದ ಉಳಿದ ವಾನರರು ಕೂಡ ದುಃಖಿತರಾಗಿ ಸೀತಾಪಹರಣದ ಕಥೆಯನ್ನು ತಮಗೆ ತೋಚಿದ ಹಾಗೆ ಮಾತಾಡ್ಕೊಳ್ತಾ ಕೂತಿದ್ರು. ಅವರು ಸದ್ದು ಕೇಳಿ ಎಚ್ಚರಗೊಂಡ ವೃದ್ಧ ಪಕ್ಷಿರಾಜ ತನಗೆ ಆಹಾರ ಸಿಕ್ತು ಅನ್ನೋ ಸಂತೋಷದಲ್ಲಿ ಬೆಟ್ಟದ ಮೇಲಿಂದ ಅತಿ ಪ್ರಯಾಸಪಟ್ಟು ಇಳಿದು ಬರತೊಡಗುದ. ಅವನ ದೇಹ ಹಣ್ಣಾಗಿತ್ತು, ಹಾರೋದಕ್ಕೆ ರೆಕ್ಕೆಗಳಿರಲಿಲ್ಲ. ಆದರೆ ಅವನ ಕಣ್ಣು ಮತ್ತು ಕಿವಿಗಳ ಚುರುಕು ಕಡಿಮೆ ಆಗಿರಲಿಲ್ಲ. ಅತ್ಯಂತ ದೂರದಲ್ಲಿರೋದನ್ನು ಕೂಡ ಸ್ಪಷ್ಟವಾಗಿ ನೋಡಬಲ್ಲ ಗರುಡ ಪಕ್ಷಿಗಳಿಗಿರುವ ಸಹಜ ಶಕ್ತಿ ಆ ವೃದ್ಧ ಪಕ್ಷಿರಾಜನಲ್ಲಿತ್ತು. ಅತಿ ಪ್ರಯಾಸದಿಂದ ಅವನು ತನಗೆ ಆಹಾರ ಸಿಕ್ತು ಅಂತ ಭಾವಿಸಿ ನಡೆದು ಬರ್ತಿರೋದನ್ನು ಕಂಡು ಅಂಗದ ಆ ಪಕ್ಷಿಯ ಆಹಾರವಾಗಿ ದೇಹವನ್ನು ವಿಸರ್ಜಿಸಬಹುದು ಅಂದುಕೊಂಡ. ಆದರೆ ಕ್ಷಣ ಮಾತ್ರದಲ್ಲಿ ಉಳಿದ ವಾನರರ ಆತಂಕ ಭಯಗಳನ್ನು ಕಂಡ ಅಂಗದನ ಮನಸ್ಸು ಕಸಿವಿಸಿಗೊಳಗಾಯಿತು. ಎಷ್ಟೇ ಆದರೂ ಅವನು ವಾನರ ತಂಡದ ನಾಯಕ, ಅಲ್ಲಿದ್ದವರೆಲ್ಲರ ರಕ್ಷಣೆಯ ಜವಾಬ್ದಾರಿ ಕೂಡ ಅವನದ್ದು. ನಾಯಕನಾಗುವವನ ಆದ್ಯ ಕರ್ತವ್ಯ ಹಾಗೂ ಲಕ್ಷಣ ಏನು ಅಂದ್ರೆ, ತನಗೆ ಎಷ್ಟೇ ಕಷ್ಟ ಉಂಟಾದರೂ ತನ್ನ ಜೊತೆಗಿದ್ದವರನ್ನ ಕಾಪಾಡ್ಕೋಬೇಕು ಅನ್ನೋದು. ಇನ್ನು ತಂಡದ ಸದಸ್ಯರ ಕರ್ತವ್ಯ ತಮಗೇನಾದರೂ ಸರಿ ನಾಯಕನ ಮಾನಪ್ರಾಣಗಳಿಗೆ ಧಕ್ಕೆ ಬಾರದ ಹಾಗೆ ನೋಡ್ಕೋಬೇಕು ಅನ್ನೋದು. ಹೀಗಿದ್ದಾಗ ಮಾತ್ರ ಒಂದು ತಂಡ ಬಲಿಷ್ಠವಾಗಿರೋದಕ್ಕೆ ಸಾಧ್ಯ. ಇಲ್ಲಿ ನಾಯಕ ಹಾಗೂ ಸದಸ್ಯರ ನಡುವೆ ಒಂದು ಪರಸ್ಪರ ನಿಷ್ಠೆ, ಅಭಿಮಾನ, ರಕ್ಷಣಾ ಭಾವಗಳು ತಂಡವನ್ನು ಬಲಿಷ್ಠವಾಗಿರುತ್ತವೆ. ಅಂಗದನಿಗೆ ತಾನು ಪ್ರಾಣತ್ಯಾಗ ಮಾಡಬೇಕು ಅಂದುಕೊಂಡ ಕಡೆಯ ಕ್ಷಣದಲ್ಲಿ ಕೂಡ ತನ್ನ ಜೊತೆಗಿದ್ದ ವಾನರರು ಆ ರಣಹದ್ದಿನ ಬಾಯಿಗೆ ಸಿಕ್ಕಿ ಬಲಿಯಾಗಿ ಬಿಟ್ಟಾರು ಅನ್ನೋ ಆತಂಕ ಕಾಡೋದಕ್ಕೆ ಶುರುವಾಯಿತು. ಹೀಗಾಗಿನೇ ಅವನು ಅಲ್ಲೇ ಇದ್ದ ಹನುಮನಿಗೆ ಹೇಳತೊಡಗದ, ವಾಯುಪುತ್ರ, ರಾಮನ ಕಾರ್ಯಕ್ಕಾಗಿ ಬಂದ ನಾವು ಅದನ್ನು ಸಾಧಿಸೋದಿಕ್ಕಾಗದೆ ಈಗ ಎಂಥ ಅಸಹಾಯಕ ಪರಿಸ್ಥಿತಿಯನ್ನು ತಲುಪಿದ್ದೀವಿ. ನಮಗಿಂತ ಆ ಜಟಾಯುವೇ ಅದೃಷ್ಟವಂತ, ಅವನಿಗೆ ಯಾರ ಭಯಾನೂ ಇರಲಿಲ್ಲ. ಸೀತಾದೇವಿಯನ್ನ ಕಾಪಾಡೋದಕ್ಕೆ ಕಡೆಯವರೆಗೆ ವೀರೋಚಿತವಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡ್ದ. ಹನುಮ, ಜಟಾಯು ಹನನ, ದಶರಥ ಮರಣ, ಸೀತಾಪಹರಣ ಈ ಮೂರು ಆಗದೇ ಇದ್ದಿದ್ರೆ ಇವತ್ತು ವಾನರರಿಗೆ ಇಂಥ ಪರಿಸ್ಥಿತಿ ಖಂಡಿತ ಬರ್ತಾ ಇರಲಿಲ್ಲ. ನಾವು ಸಾವನ್ನ ಆಹ್ವಾನಿಸ್ತಾ ಹೀಗೆ ಕೂತ್ಕೋಬೇಕಾದ ಅಗತ್ಯವೂ ಇರ್ತಾ ಇರಲಿಲ್ಲ. ನನ್ನ ತಂದೆ ವಾಲಿಯ ಸಾವು ಕೂಡ ಸಂಭವಿಸ್ತಾ ಇರಲಿಲ್ಲ. ಜಟಾಯು ಇನ್ನಷ್ಟು ಹೊತ್ತು ರಾವಣನ ಜೊತೆ ಸೆಣಸಾಡಿ ಬಿಟ್ಟಿದ್ರೆ, ಅಲ್ಲಿಗೆ ರಾಮ ಬರೋವರೆಗೂ ರಾವಣನನ್ನ ತಡೆಯುವ ಶಕ್ತಿ ಜಟಾಯುವಿಗೆ ಇದ್ದಿದ್ರೆ ಸೀತಾಪಹರಣ ಅಲ್ಲಿ ಖಂಡಿತ ಆಗ್ತಾ ಇರಲಿಲ್ಲ. ಇನ್ನು ದಶರಥ ಸಾಯದೇ ಇದ್ದಿದ್ರೆ ಈ ರಾಮ ಲಕ್ಷ್ಮಣರನ್ನ ಹೇಗಾದರೂ ಅವನು ಹಿಂದಕ್ಕೆ ಕರೆಸ್ಕೋತಿದ್ದ. ಕಾಡಿಗೆ ಬಂದ ಭರತನ ಮಾತು ಕೇಳಿ ಇವರು ಕೂಡ ಖಂಡಿತ ಹಿಂತಿರುಗಿ ಹೋಗ್ತಾ ಇದ್ರೇನೋ. ಇನ್ನು ಆ ದುರುಳ ರಾವಣ ಸೀತೆಯನ್ನ ಹೊತ್ತೊಯ್ದೇ ಇದ್ದಿದ್ರೆ ಇದ್ಯಾವುದೂ ಆಗ್ತಲೇ ಇರಲಿಲ್ಲ. ನಮಗೀಗ ಎಂಥ ಪರಿಸ್ಥಿತಿ ಬಂತು ನೋಡು. ಹಲುಬತೊಡಗಿದ್ದ ಅಂಗದನ ಮಾತುಗಳು ಆ ವೃದ್ಧ ಪಕ್ಷಿಯ ಕಿವಿಗಳನ್ನು ತಲುಪಿದವು.
ಜಟಾಯು ಅನ್ನೋ ಹೆಸರು ಕೇಳಿದ ಕೂಡಲೇ ಆ ಪಕ್ಷಿರಾಜನ ಆಸಕ್ತಿ ಹೆಚ್ಚಾಯಿತು. ಜಟಾಯುವಿನ ವೀರಮರಣದ ಮಾತು ಕೇಳಿ ದುಃಖ ಒತ್ತರಿಸಿಕೊಂಡು ಬಂತು. ಆ ದುಃಖದ ಭಾರದಲ್ಲಿ ಒಂದು ಕ್ಷಣ ಪಕ್ಷಿರಾಜನಿಗೆ ತನ್ನ ಶಕ್ತಿಯೇ ಉಡುಗಿ ಹೋದ ಹಾಗೆ ಭಾಸುವಾಯಿತು. ತಕ್ಷಣ ಅತ್ಯಂತ ದುಃಖದಿಂದ ಕೂಡಿದ ಗದ್ಗದಿತ ಹಾಗೂ ಏರುದನಿಲಿ ಆ ವೃದ್ಧ ಪಕ್ಷಿರಾಜ ಅಲ್ಲಿದ್ದ ವಾನರ ವೀರರನ್ನ ಕೂಗಿ ಕರೆಯತೊಡಗುತ್ತ, ಯಾರದು ಜಟಾಯುವಿನ ಮರಣದ ವಾರ್ತೆಯನ್ನ ಹೇಳಿದವನು? ವಾನರ ವೀರರೇ, ನನ್ನನ್ನು ಸ್ವಲ್ಪ ಈ ಗುಡ್ಡದಿಂದ ಕೆಳಗಿಳಿಸಿ, ಜಟಾಯುವಿಗೆ ಏನಾಯ್ತು ಅನ್ನೋದನ್ನ ನನಗೆ ವಿವರವಾಗಿ ಹೇಳಿ. ಆ ಭಾರೀ ಗಾತ್ರದ ಬಲಿಷ್ಠ ಹಾಗೂ ಉದ್ದ ಕೊಕ್ಕಿನ ಪಕ್ಷಿಯನ್ನ ಕಂಡು ಆಗ್ಲೇ ಸಾಕಷ್ಟು ವಾನರರಲ್ಲಿ ಭಯ ಶುರುವಾಗಿತ್ತು. ಈಗ ಆ ಪಕ್ಷಿ ತನ್ನನ್ನು ಕೆಳಗಿಳಿಸೋದಕ್ಕೆ ಕೇಳ್ತಾ ಇದೆ. ಅಕಸ್ಮಾತ್ ಅದರ ಬಳಿಗೆ ಹೋದ್ರೆ ಅದು ನಮ್ಮನ್ನ ಸುಮ್ಮನೆ ಬಿಟ್ಟಿತ. ಹೆದರಿದ್ದ ವಾನರರನ್ನ ಕಂಡ ಅಂಗದ ತಾನೇ ಮೇಲೆದ್ದು ನಿಂತ. ನಿಧಾನವಾಗಿ ಎತ್ತರದ ಗುಡ್ಡವನ್ನು ಏರಿ ಆ ವೃದ್ಧ ಪಕ್ಷಿಯನ್ನ ಸಮೀಪಿಸಿ ಅದನ್ನ ಕೆಳಗೆ ತಂದ. ಆ ಪಕ್ಷಿರಾಜನ ಕಣ್ಣುಗಳಲ್ಲಿನ ದುಃಖ ಕಣ್ಣೀರು ಅಂಗದನ ಮನಸ್ಸನ್ನ ಕರಗಿಸಿ ಹಾಕ್ತು. ಆ ವೃದ್ಧ ಪಕ್ಷಿ ಮತ್ತದೇ ಪ್ರಶ್ನೆಯನ್ನ ಕೇಳಿತು, ವಾನರ ವೀರ, ಇಲ್ಲಿ ಜಟಾಯುವಿನ ಮರಣದ ಬಗ್ಗೆ ಹೇಳಿದ್ದು ಯಾರು? ಏನಾಯ್ತು ನನ್ನ ಸಹೋದರ ಜಟಾಯುವಿಗೆ? ನಾನು ಸಂಪಾತಿ, ಜಟಾಯುವಿನ ಅಣ್ಣ ನಾನು. ಈಗ ಹೇಳಿ, ನೀವೆಲ್ಲ ಯಾರು? ಇಲ್ಲೇನು ಮಾಡ್ತಾ ಇದ್ದೀರಿ? ನನ್ನ ಸಹೋದರ ಜಟಾಯುವಿಗೆ ಏನಾಯ್ತು? ಅಂಗದ ತನ್ನನ್ನ ಹಾಗೂ ವಾನರ ವೀರರನ್ನ ಆ ವೃದ್ಧ ಪಕ್ಷಿಗೆ ಪರಿಚಯ ಮಾಡಿಕೊಟ್ಟ. ನಾನು ವಾಲಿಯ ಮಗ ಅಂಗದ, ದಶರಥ ಪುತ್ರ ಶ್ರೀರಾಮ ತನ್ನ ತಂದೆಯ ಮಾತಿನಂತೆ ರಾಜ್ಯವನ್ನ ಬಿಟ್ಟು ವನವಾಸಕ್ಕೆ ಬಂದ. ಅವನು ದಂಡಕಾರಣ್ಯದ ಪಂಚವಟಿ ಪ್ರದೇಶದಲ್ಲಿರುವಾಗ ರಾಮನ ಪತ್ನಿ ವೈದೇಹಿಯನ್ನ ದುರುಳ ರಾವಣ ಅಪಹರಣ ಮಾಡ್ತಾನೆ. ಆಗ ರಾವಣನನ್ನ ಎದುರಿಸಿ ಪಕ್ಷಿರಾಜ ಜಟಾಯು ಜನಸ್ಥಾನದಲ್ಲಿ ಭೀಕರ ಹೋರಾಟವನ್ನು ಮಾಡಿ ರಾವಣನಿಂದ ಹತನಾದ ಅನ್ನೋ ವಿಷಯವನ್ನ ಸಂಪಾತಿಗೆ ವಿವರವಾಗಿ ಹೇಳಿದ್ದ. ಜಟಾಯುವಿನ ಅಂತ್ಯ ಸಂಸ್ಕಾರವನ್ನು ಕೂಡ ಶ್ರೀರಾಮನೇ ನೆರವೇರಿಸಿದ ವಿಷಯವನ್ನೂ ಹೇಳ್ದ. ರಾಮನ ಪತ್ನಿ ಸೀತಾದೇವಿಯನ್ನ ಹುಡುಕ್ತಾ ಎಲ್ಲ ವಾನರ ವೀರರು ಭೂಮಂಡಲವನ್ನ ಸುತ್ತುತ್ತಾ ಇರುವಾಗ ನಮ್ಮ ತಂಡ ದಕ್ಷಿಣಕ್ಕೆ ಬಂದಿದೆ ಅಂತ ಹೇಳಿಕೊಂಡ. ಎಲ್ಲ ಕೇಳಿದ ಸಂಪಾತಿ ದುಃಖದಲ್ಲಿ ಮುಳುಗಿ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಚೇತರಿಸಿಕೊಂಡವನು ತನ್ನ ಹಾಗೂ ಜಟಾಯುವಿನ ಬಗ್ಗೆ ಆ ವಾನರ ವೀರರಿಗೆ ಹೇಳತೊಡಗದ. ತಾವಿಬ್ಬರೂ ಆಗಸದಲ್ಲಿ ತುಂಬಾ ಮೇಲೆ ಹಾರುವಾಗ ತನ್ನ ತಮ್ಮ ಜಟಾಯುವಿನ ರೆಕ್ಕೆಗಳು ಸುಡದಿರಲಿ ಅಂತ ತಾನು ಮೇಲೆ ಹಾರಿ ಅವನಿಗೆ ನೆರಳು ಕೊಟ್ಟಿದ್ದು, ಸೂರ್ಯನ ಶಾಖಕ್ಕೆ ತನ್ನ ರೆಕ್ಕೆಗಳು ಸುಟ್ಟು ತಾನು ಸಮುದ್ರ ತೀರದ ಈ ಕಾಡಿನ ಪರ್ವತದಲ್ಲಿ ಬಿದ್ದದ್ದು, ತನಗೆ ಮಹರ್ಷಿಯೊಬ್ಬರು ಆರೈಕೆ ಮಾಡಿದ್ದು, ಸಾಕಷ್ಟು ವರ್ಷಗಳಿಂದ ತಾನು ತನ್ನ ಅನುಜನನ್ನ ನೋಡದೇ ಇದ್ದ ವಿಷಯವನ್ನು ಕೂಡ ಹೇಳಿ ಕಣ್ಣೀರು ಹಾಕ್ತಾನೆ ಸಂಪಾತಿ. ರಾಕ್ಷಸಾಧಮ ರಾವಣ ನನ್ನ ತಮ್ಮನನ್ನ ಸಂಹರಿಸಿದನೆ, ಅಯ್ಯೋ ನನಗಾದರೂ ಈಗ ಶಕ್ತಿ ಕ್ಷೀಣಿಸಿ ಬಿಟ್ಟಿದೆ, ಆ ದುರುಳ ರಾವಣನನ್ನ ನನ್ನ ಕೊಕ್ಕಿನಿಂದ ಕುಕ್ಕಿ ಕೊಲ್ಲುವ ಶಕ್ತಿ ನನ್ನ ದೇಹದಲ್ಲಿಲ್ಲವಲ್ಲ ವಿಲಪಿಸತೊಡಗಿದ್ದ ಸಂಪಾತಿಗೆ ಸಮಾಧಾನ ಮಾಡಿದ್ದ ಅಂಗದ ಕುಮಾರ, ಪಕ್ಷಿರಾಜ, ರಾವಣ ಈಗ ಎಲ್ಲಿದ್ದಾನೆ ಅನ್ನೋ ವಿಷಯ ನಿನಗೆ ತಿಳಿದಿದೆಯೇ ಅಂತ ಕೇಳ್ದ. ಆ ಪ್ರದೇಶ ಹತ್ತಿರ ಇರಲಿ ದೂರ ಇರಲಿ, ಆ ಪ್ರದೇಶ ಎಲ್ಲಿದೆ ಅನ್ನೋದು ನಿನಗೆ ಗೊತ್ತಿದ್ರೆ ದಯಮಾಡಿ ನಮಗೆ ತಿಳಿಸು. ಅಂಗದನ ಮಾತು ಕೇಳಿ ಸಾಂತ್ವನಗೊಂಡಿದ್ದ ಸಂಪಾತಿ ತನಗೆ ಗೊತ್ತಿದ್ದ ಎಲ್ಲ ವಿಷಯವನ್ನ ಅಲ್ಲಿ ಹೇಳತೊಡಗದ. ವಾನರ ಶ್ರೇಷ್ಠ, ರಾವಣ ಒಂದು ಹೆಣ್ಣನ್ನ ಹೊತ್ತು ಇಲ್ಲಿಂದ ಹಾರಿ ಹೋದದ್ದನ್ನ ನಾನು ಕೂಡ ಕಂಡೆ. ಆಕೆ ರಾವಣನ ಹಿಡಿತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ಲು. ಹೇ ರಾಮ, ಹೇ ಲಕ್ಷ್ಮಣ ಅಂತ ಆರ್ತನಾದ ಮಾಡ್ತಾ ಇದ್ಲು. ಆಕೆ ಧರಿಸಿದ್ದ ಆಭರಣಗಳು ನೆಲಕ್ಕೆ ಬೀಳ್ತಾ ಇದ್ವು. ಬಹುಶಃ ಆಕೆನೇ ಸೀತಾದೇವಿ ಇದ್ದಿರಬೇಕು. ಆಕೆಯನ್ನು ಹೊತ್ತ ರಾವಣ ಲಂಕಾನಗರಕ್ಕೆ ಹೋದ. ನಿಮಗೆ ಲಂಕೆಯ ಬಗ್ಗೆ ಕೂಡ ಹೇಳ್ತೀನಿ ಕೇಳಿ. ನನಗೆ ಈಗ ಹಾರುವ ಶಕ್ತಿ ಇಲ್ಲ, ನನ್ನ ರೆಕ್ಕೆಗಳು ಸುಟ್ಟು ಹೋಗಿವೆ. ಆದರೆ ನನಗೆ ಯೋಜನಗಳ ದೂರದ ಪ್ರತಿಯೊಂದನ್ನು ನೋಡುವ ಶಕ್ತಿ ಇದೆ. ಈ ಪರ್ವತದ ಮೇಲಿಂದ ನಾನು ಲಂಕೆಯನ್ನು ನೋಡಬಲ್ಲೆ. ಅಷ್ಟೇ ಅಲ್ಲ, ನನಗೆ ಮಹರ್ಷಿಗಳ ಅನುಗ್ರಹದಿಂದ ಒಂದಷ್ಟು ದಿವ್ಯ ದೃಷ್ಟಿ ಕೂಡ ಪ್ರಾಪ್ತವಾಗಿದೆ. ಹೀಗಾಗಿ ಸೀತಾಮಾತೆ ಇರುವ ಜಾಗವನ್ನ ಹಾಗೂ ಲಂಕೆಯ ಕುರಿತಾದ ಮಾಹಿತಿಯನ್ನ ನಾನು ನಿಮಗೆ ನೀಡಬಲ್ಲೆ, ಕೇಳಿ. ರಾವಣನ ಆ ಲಂಕೆ 300 ಮೈಲಿಗಳ ಉದ್ದ ಹಾಗೂ 200 ಮೈಲಿಗಳ ಅಗಲ ಇದೆ. ಅದು ದೇವಶಿಲ್ಪಿಯಿಂದ ತ್ರಿಕೂಟ ಶೃಂಗದ ಮೇಲೆ ಜೋಪಾನವಾಗಿ ನಿರ್ಮಿಸಲಾದ ನಗರ. ವೈಭವೋಪೇತ ಭವನಗಳು ಹಾಗೂ ಗಗನಚುಂಬಿ ಕಟ್ಟಡಗಳನ್ನು ಹೊಂದಿರುವ ಈ ನಗರ ಬಂಗಾರದ ಇಟ್ಟಿಗೆಗಳಿಂದ ಕಟ್ಟಿದ ಬೃಹತ್ ಗೋಡೆ ಹಾಗೂ ಅರಳಿದ ಸುಂದರ ತಾವರೆಗಳಿಂದ ತುಂಬಿದ ಆಳವಾದ ನೀರಿರುವ ಕಂದಕಗಳಿಂದ ರಕ್ಷಿಸಲ್ಪಡ್ತಾ ಇದೆ. ನಗರದಲ್ಲಿ ನಯನ ಮನೋಹರವಾದ ಬೃಹತ್ ಕಟ್ಟಡಗಳು ಆಕಾಶದಲ್ಲಿನ ಶರತ್ಕಾಲದ ಕಂದು ಬಣ್ಣದ ಮೋಡಗಳಂತೆ ನಮಗೆ ಗೋಚರವಾಗುತ್ತವೆ. ಅಲ್ಲಿ ಹೊಳೆಯುವ ವಿಸ್ತಾರದ ಬೀದಿಗಳಷ್ಟೇ ಅಲ್ಲದೆ ರಾಕ್ಷಸರಿಂದ ಕಾಯಲ್ಪಡುವ ಸುವರ್ಣಲೇಪಿತ ದ್ವಾರಗಳಿವೆ. ಅವುಗಳನ್ನು ತೋರಣಗಳಿಂದ ಅಲಂಕರಿಸಲಾಗಿದೆ. ಅಲ್ಲಿನ ರಾಜಸಭಾಂಗಣದ ನೆಲಹಾಸು ತಿಳಿನೀಲಿ ಬಣ್ಣದಿಂದ ಕೂಡಿದ್ದು ಸುಂದರ ಹರಳುಗಳಿಂದ ಅಲಂಕೃತವಾದ ಮೆಟ್ಟಿಲುಗಳ ಸಾಲು ಹಾಗೂ ಮುಖಮಂಟಪವನ್ನೊಳಗೊಂಡು ಸುಂದರವಾಗಿ ಕಾಣುತ್ತೆ. ವಿಶಾಲವಾದ ಬೀದಿಗಳು ಸುಗಂಧ ಸೂಸಿತ ಪುಷ್ಪಗಳಿಂದ ಕಂಗೊಳಿಸ್ತಾ ಮುದವನ್ನು ಕೊಡುತ್ತವೆ. ವಿಧ ವಿಧವಾದ ಆಭರಣಗಳಿಂದ ಅಲಂಕೃತಗೊಂಡಿದ್ದ ಮನೆಗಳಲ್ಲಿ ತಳಿರು ಪುಷ್ಪಗಳಿಂದ ಸಿಂಗಾರಗೊಂಡ ಸ್ತಂಭಗಳು ಸುಂದರ ಹರಳುಗಳಿಂದ ಅಲಂಕೃತಗೊಂಡಿವೆ. ರಾಜ ಮತ್ತು ಪರಿವಾರ ಸುಂದರ ಅರಮನೆಯಲ್ಲಿ ವಾಸ ಮಾಡ್ತಾರೆ ಹಾಗೂ ರಕ್ಷಕರು ಸದಾಕಾಲ ಅಲ್ಲಿ ಕಾವಲು ಕಾಯ್ತಾರೆ. ಇಂಥ ಲಂಕೆಯಲ್ಲಿ ಅಶೋಕವನ ಅನ್ನೋ ಅತ್ಯಂತ ಸುಂದರ ಉದ್ಯಾನವನದಲ್ಲಿ ಜನಕ ರಾಜ ಸುತೆಯನ್ನ ರಾವಣ ಬಂಧಿಸಿಟ್ಟಿದ್ದಾನೆ. ಅಲ್ಲಿ ಆಕೆಯ ಕಾವಲಿಗೆ ಅತ್ಯಂತ ಭಯಾನಕ ರಾಕ್ಷಸಿಯರನ್ನ ನೇಮಕ ಮಾಡಲಾಗಿದೆ. ಆ ಉದ್ಯಾನಕ್ಕೆ ದೇವದಾನವ ಯಕ್ಷ ಕಿನ್ನರರು ಕೂಡ ಪ್ರವೇಶಿಸೋದಕ್ಕೆ ಸಾಧ್ಯವಾಗದ ಕಾವಲನ್ನು ವಿಧಿಸಲಾಗಿದೆ. ವಾನರ ವೀರರೇ, ಲಂಕೆ ಈ ಸಾಗರ ತಟದಿಂದ 100 ಯೋಜನಗಳ ದೂರದಲ್ಲಿದೆ. ಅಲ್ಲಿಗೆ ಹೋಗೋದಕ್ಕೆ ನಿಮಗೆ ಸಾಧ್ಯವಾದರೆ ನೀವು ಖಂಡಿತ ಅಲ್ಲಿ ಸೀತಾದೇವಿಯನ್ನು ಹುಡುಕೋದಿಕ್ಕೆ ಸಾಧ್ಯ. ತಡ ಮಾಡದೆ ಅಲ್ಲಿಗೆ ಹೋಗಿ, ನಿಮಗೆ ಶುಭವಾಗಲಿ.
ಅಂಗದ, ನನ್ನ ಮಾತುಗಳಲ್ಲಿ ನಿನಗೆ ಸಂಶಯ ಬೇಡ. ಬೆಟ್ಟದಿಂದ ಕೆಳಗಿಳಿಯಲಾಗದ ನಮ್ಮ ಸಹಾಯವನ್ನು ಬಯಸಿದ ಈ ವೃದ್ಧ ಪಕ್ಷಿಗೆ ಇದೆಲ್ಲ ಹೇಗೆ ಗೊತ್ತು ಅಂತ ಅಂದ್ಕೋಬೇಡ. ನಾನು ಅಂತರಿಕ್ಷದ ಸಪ್ತ ಸ್ಕಂಧಗಳಲ್ಲಿ ಹಾರಾಡಬಲ್ಲ ಶಕ್ತಿಯನ್ನು ಹೊಂದಿದ್ದವನು. ನಾನಾ ಲೋಕಗಳನ್ನ, ದೇಶಗಳನ್ನ ಕಾಣಬಲ್ಲ ಶಕ್ತಿ ನನಗಿತ್ತು. ಸಾಮಾನ್ಯವಾಗಿ ಪಕ್ಷಿಗಳು ಅಂತರಿಕ್ಷದಲ್ಲಿ ಹಾರಾಟ ಮಾಡುತ್ತವೆ. ಅಲ್ಲಿ ಸಪ್ತ ಸ್ಕಂಧಗಳಿವೆ. ಭೂಲೋಕದಿಂದ ಮೊದಲ ಸ್ಕಂಧದಲ್ಲಿ ಧಾನ್ಯ ಜೀವಿಗಳಾದ ಹಕ್ಕಿಗಳು ಸಂಚರಿಸಬಲ್ಲವು. ಎರಡನೆಯ ಸ್ಕಂದದವರೆಗೆ ವಾಯಸಗಳು ಅಂದರೆ ಕಾಗೆ, ಶಕುನದ ಹಕ್ಕಿ ಮುಂತಾದ ಪಕ್ಷಿಗಳಿಗೆ ಪ್ರವೇಶ ಉಂಟು. ಇನ್ನು ಕ್ರೌಂಚ ಪಕ್ಷಿಗಳು ಮೂರನೇ ಸ್ಕಂಧದವರೆಗೆ ಹಾರಬಲ್ಲವಾದರೆ ಗಿಡುಗಗಳಿಗೆ ನಾಲ್ಕನೇ ಸ್ಕಂದಕ್ಕೆ, ಹದ್ದುಗಳಿಗೆ ಐದನೇ ಸ್ಕಂದಕ್ಕೆ ಹಾರುವ ಶಕ್ತಿ ಇದೆ. ಗರುಕ್ಮಂತನಿಗೆ ಮಾತ್ರ ಸಪ್ತ ಸ್ಕಂಧ ಪರ್ಯಂತ ಹಾರುವ ಶಕ್ತಿ ಉಂಟು. ನಾವು ಗರುಕ್ಮಂತನ ವಂಶಸ್ಥರು, ಹೀಗಾಗಿ ಎಷ್ಟು ಎತ್ತರಕ್ಕೆ ಬೇಕಾದರೂ ಹಾರುವ ಸಾಮರ್ಥ್ಯವಿರುವವರು ನಾವು. ಹೀಗಾಗಿನೇ ನನಗೆ ಎಲ್ಲ ದೇಶಗಳ ಪರಿಚಯವೂ ಇದೆ, ಎಲ್ಲವನ್ನೂ ನಾನು ಕಂಡಿದ್ದೇನೆ. ನನಗಿರುವ ದಿವ್ಯ ದೃಷ್ಟಿ 100 ಯೋಜನಗಳವರೆಗಿನ ಪ್ರತಿಯೊಂದನ್ನು ನಾನು ಈಗಲೂ ನೋಡೋದಕ್ಕೆ ಶಕ್ತನನ್ನಾಗಿಸಿದೆ. ಹೀಗಾಗಿ ನೀವು ತಡ ಮಾಡದೆ ಲಂಕೆಗೆ ಹೋಗಿ ಅಲ್ಲಿ ಖಂಡಿತ ಸೀತಾದೇವಿಯನ್ನು ಕಾಣೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಮತ್ತು ನಿಮ್ಮ ಈ ಸಾಹಸದಿಂದ ಮುಂದೆ ರಾಮನ ಕೈಲಿ ರಾವಣ ಸಾವಿಗೀಡಾದರೆ ನನಗೆ ನನ್ನ ತಮ್ಮನ ಸಾವಿಗೆ ಪ್ರತೀಕಾರ ತೀರಿಸಿದ ತೃಪ್ತಿ ಕೂಡ ಲಭ್ಯವಾಗುತ್ತೆ. ಹಾಗೆ ನೀವು ಹೊರಡುವ ಮೊದಲು ನನ್ನನ್ನು ಸ್ವಲ್ಪ ಸಮುದ್ರದವರೆಗೆ ಕರೆದೊಯ್ದು ಬಿಡಿ. ನಾನು ನನ್ನ ತಮ್ಮ ಜಟಾಯುವಿಗೆ ತಿಲತರ್ಪಣವನ್ನು ಕೊಡಬೇಕಿದೆ. ಸಂಪಾತಿಯ ಮಾತುಗಳು ವಾನರರ ಉತ್ಸಾಹವನ್ನು ಹೆಚ್ಚು ಮಾಡಿದ್ವು. ಅವರಲ್ಲಿ ಸಂತೋಷ ಮೂಡೋದಕ್ಕೆ ಕಾರಣ ಆದವು. ನಿರಾಸೆಯ ಪರದೆಯನ್ನು ಸರಿಸಿ ಸಂಪಾತಿ ಹೊಸ ಉತ್ಸಾಹಕ್ಕೆ ಕಾರಣನಾಗಿದ್ದ. ಅಂಗದಾದಿಗಳು ಸಂಪಾತಿಯನ್ನ ಸಮುದ್ರ ತೀರದವರೆಗೆ ಕರೆದೊಯ್ದು ಅವನು ತರ್ಪಣವನ್ನು ಕೊಟ್ಟ ನಂತರ ಮತ್ತೆ ಅವನನ್ನ ಅವನಿದ್ದ ಸ್ಥಳಕ್ಕೆ ಸೇರಿಸಿ ಅಲ್ಲಿಂದ ಸಂಪಾತಿ ಹೇಳಿದ ಹಾಗೆ ದಕ್ಷಿಣ ಸಾಗರದ ಕಡೆಗೆ ಹೋಗೋದಕ್ಕೆ ಸಿದ್ಧರಾದರು. ಸ್ನೇಹಿತರೆ, ಅಲ್ಲಿ ಸಮುದ್ರವನ್ನು ಹಾರಿ ಲಂಕೆಗೆ ಹೋದ ಪರಿ ಹೇಗಿತ್ತು, ಮಾರುತಾತ್ಮಜನ ಶಕ್ತಿ ಸಾಮರ್ಥ್ಯಗಳು ಎಂಥವು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.